ಯಾರು ಹೋರಾಟ ಮಾಡದಂಥವ್ರಿಗೆ ಏನಾದ್ರು ಸ್ವಲ್ಪ ಮಟ್ಟಿಗೆ ಅಧಿಕಾರ ಸಿಕ್ಕರೆ ಶಾಸಕರಾದಾಗ ಸಹಜವಾಗಿ ತಮ್ಮ ತಮ್ಮ ಸರ್ಕಾರವನ್ನು ಓಲೈಸ್ಲಿಕ್ಕೆ, ತಮ್ಮ ತಮ್ಮ ಸರ್ಕಾರದಲ್ಲಿ ಹೆಚ್ಚಿನ ಅಧಿಕಾರವನ್ನು ಪಡ್ಕೊಳ್ಳಿಕ್ಕೆ ಈ ರೀತಿಯಾಗಿ ಹೋರಾಟಕ್ಕೆ ಬಾರದೇ ಇರ್ತಕ್ಕಂಥ ಪ್ರಯತ್ನ ಮಾಡ್ತಾರೆ. ಈಗ ನಮ್ ಜೊತೆ ಏನಿದ್ದಂತ ಹೋರಾಟಗಾರರು ಎಲ್ಲರೂ MLA ಗೆದ್ದುಬಿಟ್ರು, ಅಧಿಕಾರ ಸ್ವೀಕಾರ ಮಾಡ್ಕೊಂಡ್ರು, ಹೋರಾಟಕ್ಕೆ ಬರ್ತಾ ಇಲ್ಲ ಅಂತ ನೋವು ಇಡೀ ರಾಜ್ಯದ ಜನರಿಗಿದೆ. ನಾನು ಅದಕ್ಕೆ ಅವ್ರ ಮೇಲೆ ನಾನು ಡಿಪೆಂಡ್ ಆಗೇ ಇಲ್ಲ. ಈಗ ರಾಜಕಾರಣಿಗಳ ಮೇಲೆ ಹೆಚ್ಚಿನ ಅವಲಂಬಿತರಾಗಿಲ್ಲ. ನನಗೆ ರಾಜಕಾರಣಿಗಳನ್ನ ಮೇಲೆ ಡೆವಲಪ್ಮೆಂಟ್ ಆಗೋದ್ಕಿಂತ ಬಡವರ ಮೇಲೆ ಅವಲಂಬಿತನಾಗಿದ್ದೇನೆ. ನಾವೇ ನಂಬಿರ್ತಕ್ಕಂಥ ವಕೀಲರ ಮೇಲೆ ಅವಲಂಬಿತರಾಗಿದ್ದೇನೆ. ಮತ್ತು ಅವ್ರಿಗೆ ನಾನು ಅನ್ಕೊಂಡಿದ್ದೆ 2 ವರ್ಷಗಳ ಕಾಲ ನಾನು ಎಲ್ಲೇ ಮೀಸಲಾತಿ ಹೋರಾಟ ಅದು ಬರ್ಲಿಲ್ಲ. ನಮಗೆ ಅನಿಸ್ತು ಮೋಸ್ಟ್ಲಿ ಅವ್ರು ಏನೋ ತಮ್ಮ ತಮ್ಮ ಮುಂದಿನ ಮಹತ್ವಾಕಾಂಕ್ಷೆಗಳ ವಿಚಾರದಲ್ಲಿ ಇರ್ಬೋದು. ಬಟ್ ನಮ್ಮ ಹೋರಾಟಕ್ಕೆ ಬರೋದ್ರಿಂದ ಅವ್ರಿಗೆ ತೊಂದರೆ ಆಗೋದಾದ್ರೆ ಅವ್ರು ಒತ್ತಾಯ ಮಾಡೋದು ಬೇಡ ಅಂತ ನಾನು ಸುಮ್ಮನಾದೆ. ಈಗ ಅವ್ರು ಏನ್ ಮಾಡಕತ್ತಾರೆ, ಅವ್ರದ್ದು ಸರ್ಕಾರ ಬಂದ್ಮೇಲೆ ಆಕ್ಚುಲಿ ಅವ್ರ ಜವಾಬ್ದಾರಿ ಇತ್ತು ನಮಗೆ ಮೀಸಲಾತಿ ಕೊಡಿಸುವಂಥದ್ದು. ಬಟ್ ಅವ್ರ ಪಕ್ಷಕ್ಕೆ ಮುಜುಗರ ಆಗ್ಬಾರ್ದು ಕಾರಣಕ್ಕೂ ಏನ್ ಗೊತ್ತಿಲ್ಲ, ಹೋರಾಟಕ್ಕೆ ಅವ್ರು ಬರ್ತಾ ಇಲ್ಲ, ಧ್ವನಿ ಎತ್ತಾ ಇಲ್ಲ. ಅದಕ್ಕೆ ಧ್ವನಿ ಎತ್ತಿಲ್ಲ ಅಂತ ನಮ್ಗೆ ಬೇಜಾರಿಲ್ಲ. ಯಾಕಂದ್ರೆ ಅವ್ರ ಪಕ್ಷ, ಅವರ ಸಿದ್ಧಾಂತ, ಅವ್ರ ಹೈಕಮಾಂಡ್ ನಿರ್ಧಾರಗಳು ಏನಂತ ಗೊತ್ತಿಲ್ಲ. ನಾನೇನ್ ಹೇಳಕ್ ಇಚ್ಛೆ ಪಡ್ತೀನಿ, ನೀವು 12 ಜನ ಶಾಸಕರು ಕಾಂಗ್ರೆಸ್ನಾಗ ಗೆದ್ದೀರಿ. ಹಿಂದೆ ಬಿಜೆಪಿ ಸರ್ಕಾರದಲ್ಲಿ ಯತ್ನಾಳ್ ಅವರು, CC ಪಾಟೀಲ್ರು, ಸಿದ್ದು ಸವದಿ, ಅರವಿಂದ್ ಬೆಲ್ಲದು, ಕರಡಿ ಸಂಗಣ್ಣ, ಈರಣ್ಣ ಕಡಾಡಿ ಅವರು ಹೆಂಗೆ ಪಕ್ಷಾತೀತ ಹೋರಾಟ ಮಾಡ್ತಿದ್ರು. ನೀವ್ ಹಂಗ ಹೋರಾಟ ಮಾಡ್ರಿ. ಮತ್ ನಿಮ್ ಸರ್ಕಾರ ನೀವು 12 ಜನ ಇದೀರಿ, ಮಾತಾಡ್ರಿ, ನೀವು ಧ್ವನಿ ಮಾತಾಡ್ರಿ. ನೀವು ಮಾತಾಡೋಕೆ ರೆಡಿ ಇಲ್ಲ, ಹೋರಾಟಕ್ಕೆ ಬರಕ್ ರೆಡಿ ಇಲ್ಲಪ್ಪ.
ಕಳೆದ 6 ತಿಂಗಳದಿಂತ್ರ ನನಗೆ ಒಂದು ಕರೆ ಕೂಡ ಪೂಜ್ಯರಿಂತ್ರ ಬಂದಿಲ್ಲ, ಇವತ್ತವರೆಗೂ ಒಂದು ಕರೆನೂ ಬಂದಿಲ್ಲ. ಇವ್ರು ಹೇಳ್ತಾರೆ ಹುಬ್ಳಿಯಲ್ಲಿ ಕರೆದಿದ್ವಿ ಜನಪ್ರತಿನಿಧಿ ಸಭೆ. ಯಾರಿಗ್ ಕರೆದ್ರು? ಪದಾಧಿಕಾರಿಗಳಿಗೆ ಯಾರು ಕರೆದ್ರು? ಇನ್ನು ಶಾಸಕರಿಗೆ ಯಾರು ಕರೆದ್ರು? ಎಷ್ಟು ಜನ ಶಾಸಕರು ಭಾಗವಹಿಸಿದ್ರು? ಹಿಂದಿನ ಸಭೆಯನ್ನು ನೋಡ್ರಿ ಮಾಧ್ಯಮದಲ್ಲಿ ತೆಗೆದು, ಅದರಲ್ಲಿ ಎಲ್ಲಾ ಪಕ್ಷದ ಶಾಸಕರು ನಾವು ವೇದಿಕೆ ಮೇಲೆ ಇರ್ತಿದ್ವಿ. ಅದು ಪಕ್ಷಾತೀತವಾದ ಹೋರಾಟ ಇತ್ತು. ಇವತ್ತು ಯಾರು ಕಾಣ್ತಾರೆ ಪಕ್ಕಕ್ಕೆ? ಪಕ್ಕಕ್ಕೆ ಇರೋದು ಯತ್ನಾಳ್ ಒಬ್ರೆ.
ಅದೇ ಮತ್ತೆ ಹಂಗೆ ಮತ್ತೆ ಅವಾಗಿಂದ ಹೋರಾಟ ಮಾಡೋದು ಅನ್ಬೇಕಾಗಿತ್ತಲ್ಲ. ಅವಾಗೂ ರಾಜಕಾರಣಿಗಳು ನಮ್ ಜೊತೆಗೆ ಇದ್ರಲ್ಲ, ಅವಾಗ ಅನ್ಬೇಕಾಗಿತ್ತು ರಾಜಕಾರಣ ಬೇರೆ ಹೋರಾಟ ಬೇರೆ ಅಂತೇಳಿ. ಅವಾಗ ಹಿಂದಿನ ಸರ್ಕಾರ ಇದ್ದಾಗ ಎಲ್ಲ ಗುರುಗಳು ಮಾಡಿದ ಎಲ್ಲವೂ ಸರಿ ಅಂತಾರೆ. ಈಗ ಮಾಡಕ್ ಹೋದ್ರಾಗ ರಾಜಕಾರಣಿಗಳ ಜೊತೆಗೆ ಅದಾರ ಅಂತ ಹೇಳ್ತಾರೆ. ಅದು ಅನ್ಬಾರ್ದಲ್ಲ, ಯಾರೇ ಬರ್ಲಿ ಎಲ್ಲಾ ವರ್ಗದ ಜನ ಕೂಡಿದಾಗ ಮಾತ್ರ ಹೋರಾಟ ಸಾಧ್ಯ ಐತಿ. ಅದಕ್ಕೆ ನಾನೇ ಮಾಡಿದೆ, ವಕೀಲರ ಮೂಲಕ ಪ್ರಯತ್ನ ಮಾಡಿದೆ. ವಕೀಲರ ಹೋರಾಟಕ್ಕೆ ಸರ್ಕಾರ ಮಾಡಿತ್ತು, ಬಟ್ ಸ್ಪಂದನೆ ಸಿಗ್ಲಿಲ್ಲ. ಹಾಗಾಗಿ ನಮ್ಮ ಶಾಸಕರುಗಳು ಹಿಂದೆ ಬಿಜೆಪಿ ಸರ್ಕಾರದಿದ್ದಂತ ಶಾಸಕರು ಯಾವ ರೀತಿ ಮಾಡ್ತಾರೋ ಹಂಗೆ ನೀವು ರೀತಿಯಾಗಿ ನಿಮ್ಮ ಬದ್ಧತೆಯನ್ನು ತೋರಿಸುವ ಕೆಲಸ ಮಾಡ್ಲಿ. ಅಧಿಕಾರ ಇರುತ್ತೆ ಹೋಗುತ್ತೆ, ನಿಮ್ ಪಕ್ಷ ಇರುತ್ತೆ ಹೋಗುತ್ತೆ.
ಒಗ್ಗಟ್ಟನ್ನು ಮುರಿದಾಕ್ಬಿಟ್ಟಿದ್ದಾರೆ, ಅವ್ರಿಗೆ ಯಾರು ಬೇಕಾಗಿಲ್ಲ. ಈಗ ನಮ್ಮ ಸ್ವಾಮೀಜಿಗೆ ಮೀಸಲಾತಿ ಕೊಡಿಸುವ ಒಂದು ನೆಪ ಇಟ್ಕೊಂಡು ದಾರಿ ತಪ್ಪಿಸುವಂತ ಕೆಲಸ ಮಾಡಬಾರ್ದು ಸಮಾಜವನ್ನು. ದಾರಿ ತಪ್ಪಿಸೋ ಕೆಲಸ ನಾನು ಮಾಡ್ಬಾರ್ದು, ಅವರು ಮಾಡ್ಬಾರ್ದು. ಸಮಾಜ ಎದಕ್ಕಿರ್ಬೇಕು? ನಮ್ಮ ಸಮಾಜದ ಮಕ್ಕಳಿಗೆ ಇವತ್ತೇನು ಮೀಸಲಾತಿ ಬೇಕಾಗಿದೆ, ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಹಿಂದುಳಿದಂಥವ್ರಿಗೆ ನಾವು ಮೀಸಲಾತಿಯನ್ನು ಕೊಡಿಸೋದಕ್ಕೆ ನಾವು ಧರ್ಮಗುರುಗಳು ಹೋರಾಟ ಮಾಡಬೇಕು, ಜನಪ್ರತಿನಿಧಿಗಳು.
ಅದು ಬಿಟ್ಬಿಟ್ಟು ವೈಯಕ್ತಿಕವಾಗಿ ಯಾರೋ ಒಂದು ಅವ್ರ ರಾಜಕೀಯ ಭವಿಷ್ಯವನ್ನ ಉಜ್ವಲ ಮಾಡೋದಕ್ಕೆ ಮುಖ್ಯಮಂತ್ರಿ ಮಾಡ್ತೀನಿ ಅಂತ ಹೇಳಕ್ ಹೋಗೋದು ಇದು ಯಾವ ಮಟ್ಟಕ್ಕೆ ಸರಿ ಅಂತ ಅನ್ನೋದು ನನ್ನ ಪ್ರಶ್ನೆ. ಅವ್ರು ಮೊನ್ನೆ ಕೂಡ ಹೇಳಿಕೆ ನೀಡಿದ್ರು, ನಾನು ಯತ್ನಾಳ್ ಅವ್ರು ಮುಖ್ಯಮಂತ್ರಿ ಮಾಡ್ತೀನಿ ಅಂತೇಳಿ. ಏನು ಒಂದು ಪಕ್ಷ ಒಬ್ಬ ಸ್ವಾಮೀಜಿ ಹೇಳ್ಬಿಟ್ರೆ ಮುಖ್ಯಮಂತ್ರಿ ಆಗ್ಬಿಡ್ತಾರೆ ಇವರು.
ಸಮಾಜ ಶಾಶ್ವತ ಅಂತ. ಈಗ ನಾನು ಅವ್ರ ರಾಜಕಾರಣಿಗಳು ಮಾಡೋದು ನಾನು ಮಾಡಕ್ ಬರೋದಿಲ್ಲ. ನನಗೆ ಅವ್ರು ಏನಂತಾರೆ, ಹೋರಾಟ ಯಾಕೆ ಮಾಡ್ತೀರಿ, ನಾವು ಒಂದು ಪೊಸಿಷನ್ ಆಗದೆ ನಮ್ಮ ಸರ್ಕಾರಕ್ಕೆ ಮುಜುಗರ ಮಾಡ್ಬಿಟ್ರಂತ. ಮತ್ತೆ ಇನ್ನು ಬಿಜೆಪಿ ಸರ್ಕಾರದಿಂದ ಹೋರಾಟ ಮಾಡ ಅವಾಗ ಅನ್ಬೇಕಾಗಿತ್ತಲ್ಲ, ಮತ್ತೆ ಬಿಜೆಪಿ ಸರ್ಕಾರದಿಂದ ಹೋರಾಟ ಮಾಡಕೈತೆ ಅವ್ರು ಮುಜುಗರ ಮಾಡ್ಬಿಡ ಅಂತ ಅನ್ಬೋದಾಗಿತ್ತಲ್ಲ.
ಈ ರೀತಿಯ ಈ.
ಜನಗಳು ಯಾರಿಗೊಂದಾಗಿಲ್ಲ, ಜನಗಳು ನಮ್ ಗುರುಗಳಿಗೆ ಹಿಂಗ್ ಮಾತಾಡಲ್ಲಪ್ಪ ಮನ್ಸಿಗೆ ಬೇಜಾರ್ ಮಾಡ್ಕೊಂಡು ಹೊರತು ನಮ್ಮ ಇಡೀ ರಾಜ್ಯದ ಪಂಚಮಸಾಲಿಗಳು ಬಹಳ ದೊಡ್ಡ ನೈತಿಕ ಬೆಂಬಲ ಕೊಟ್ಟಿದ್ದಾರೆ. ಮತ್ತು ಎಲ್ಲರಿಗೂ ಗೊತ್ತಿದೆ, ಈ 2 ವರ್ಷದಲ್ಲಿ ರಾಜಕಾರಣಿಗಳು ಯಾರು ಮಾತಾಡ್ತಾ ಇಲ್ಲ, ಮಾಜಿದ್ದ ಮಾತಾಡ್ತಿದ್ರು, ಆಲಿದ್ದ ಮಾತಾಡ್ತಲ್ಲ. ಹಾಗಾಗಿ ಎಲ್ಲರಿಗೂ ತಿಳಿದಂತೆ ವಿಷಯನೇ. ಹಂಗಾಗಿ ಯಾರು ಇದ್ರ ಬಗ್ಗೆ ತಲೆ ಕೆಡ್ಸ್ಕೊಂಡಿಲ್ಲ. ಎಲ್ರು ಏನಂತಾರಪ್ಪ ಅವರೇ, ರಾಜಕಾರಣಿಗಳು ಬರ್ಲಿ ಬಿಡ್ಲಿ, ನಮಗೆ ನೀವೇ ನಮಗೆ ಹೈಕಮಾಂಡು, ನೀವೇ ನಮಗೆ ಮುಖ್ಯ, ನೀವೇನ್ ಹೇಳ್ತೀರ ಅದನ್ನ ಪಾಲಿಸ್ತೇವೆ.
ಬರೇ ನಮ್ಮ ಹೆಸರು ತೋರ್ಸೋದಕ್ಕೆ, ಮಾಧ್ಯಮದಲ್ಲಿ ಕೇಳಿದ್ವಿ ಅನ್ನೋದಕ್ಕೆ, ಪ್ರಚಾರಕ್ಕೋಸ್ಕರ ನಾವು ಹೋರಾಟವನ್ನ ಮಾಡ್ತಾ ಇಲ್ಲ. ನಮ್ಗೆ ಪ್ರಚಾರ ಅವಶ್ಯಕತೆ ಇಲ್ಲ, ಇವ್ರಿಗೆ ಪ್ರಚಾರ ಅವಶ್ಯಕತೆ ಇದೆ. ಯಾಕಂದ್ರೆ ಇವ್ರ ಪಕ್ಷದಲ್ಲೇ ಇವ್ರ ನಿಲುವು ಸರಿ ಇಲ್ಲ. ಈಗಾಗಲೇ ಆ ಪಕ್ಷದವರೇ ಅವ್ರಿಗೆ ನೋಟಿಸ್ ಕೊಟ್ಟಿದ್ದಾರೆ. ಇವರ ಅಸ್ತಿತ್ವವನ್ನ ಉಳಿಸ್ಕೋಬೇಕಂದ್ರೆ ಈ ಸಮಾಜವನ್ನ ದಾರಿ ತಪ್ಪಿಸದೆ ಬೇರೆ ಹಾದಿ ಇಲ್ಲ. ಸಮಾಜ ನನ್ನಿಂದಿದೆ, ಸಮಾಜ ನನ್ನಿಂದಿದೆ ಅಂತ ಅನ್ಕೊಂಡು ಹೋಗೋದಕ್ಕೆ, ಆ ಪಕ್ಷವನ್ನು ಹೆದರ್ಸೋದಕ್ಕೆ ಇವ್ರು ಮಾಡ್ತಿರುವಂತ ಕುತಂತ್ರ. ಈ ಕುತಂತ್ರಕ್ಕೆ ನಾವ್ ಯಾರು ಬಲಿಪಶು ಆಗೋದಿಲ್ಲ. ನಾವು ಸದನದಲ್ಲಿ ಕೇಳುವಂತ ಪ್ರಶ್ನೆನೂ ಬರುವುದಿಲ್ಲ. ಯಾಕಂದ್ರೆ ಈಗಾಗಲೇ ಮುಖ್ಯಮಂತ್ರಿಗಳು ಸಭೆ ಮಾಡಿದ್ದಾರೆ, ಅದಕ್ಕೆ ಏನು ಉತ್ತರ ಕೊಡ್ಬೇಕು ಕೊಟ್ಟಿದ್ದಾರೆ. ಆ ಉತ್ತರ ನಮ್ಮ ಹತ್ರ ಇದೆ. ನಾವು ಆದಷ್ಟು ತೀವ್ರಗತಿಯಲ್ಲಿ ಹಿಂದುಳಿದ ವರ್ಗದ ಆಯೋಗದ ವರದಿಯನ್ನು ತೆಗೆದುಕೊಳ್ಳ್ರಿ ಅಂತೇಳಿ ನಾವು ಮುಖ್ಯಮಂತ್ರಿಗಳ ಹತ್ರ ಒತ್ತಡ ಮಾಡ್ತೀವಿ. ನಾವು ಎಲ್ಲ ಶಾಸಕರು ಹೋಗ್ತೀವಿ, ಹೋಗಿ ಒತ್ತಡ ಹೇರಿ ಅದನ್ನ ಹಿಂದುಳಿದ ವರ್ಗದ ಆಯೋಗದ ವರದಿ ತೆಗೆದುಕೊಂಡ ಮೇಲೆ ನಾವು ಮುಂದಿನ ನಿಲುವನ್ನು ತಿಳಿಸ್ತೀವಿ.